ಬಂಧುಗಳೇ, ನಾಡಿನ ತುಂಬ ಎಲ್ಲ ಕಡೆಗಳಲ್ಲೂ ಕೂಡ ಈಗ ಹಬ್ಬಗಳ ವಾತಾವರಣ. ಈಗಾಗಲೇ ಗೌರಿ ಗಣೇಶ ಹಬ್ಬ ಮುಗಿದಿದೆ. ಈಗಲೂ ಕೂಡ ಗಣೇಶನನ್ನು ಇನ್ನೂ ಕೂಡಿಸಿದ್ದಾರೆ. ಹಾಗೆಯೇ ಮುಂದೆ ದಸರಾ ಬರ್ತದೆ, ದೀಪಾವಳಿ ಬರ್ತದೆ, ಅದರ ಜೊತೆ ಜೊತೆಯಲ್ಲಿಯೇ ಈದ್ ಮಿಲಾದ್ ಹಬ್ಬನೂ ಕೂಡ ಆಗಿದೆ. ಮತ್ತು ಮುಂದೆ ಕ್ರಿಸ್ಮಸ್ ಹಬ್ಬಗಳು. ಹೀಗೆ ನಮ್ಮಲ್ಲಿ ಈ ಒಂದು ಮಳೆಗಾಲ ಆರಂಭ ಆದ ಮೇಲೆ, ಬಿತ್ತನೆ ಕೆಲಸಗಳಾದ ಮೇಲೆ, ಹಾಗೆಯೇ ಕೃಷಿಗೆ ಸಂಬಂಧಿಸಿದಂತಹ ಹಬ್ಬಗಳು ಇದ್ದಾವೆ. ಹಾಗೆಯೇ ಸುಗ್ಗಿಯವರೆಗೂ ಕೂಡ ಈ ಹಬ್ಬಗಳ ಒಂದು ವಾತಾವರಣವನ್ನು ನಾವು ನೋಡ್ತೇವೆ. ಪ್ರತಿ ಬಾರಿಗೂ ಕೂಡ ಜನ ಹಬ್ಬದ ಒಂದು ಸಿದ್ಧತೆಗೆ ಅಂತಂದೇಳಿ ಬಹಳ ಸಂಭ್ರಮದಿಂದಲೇ ಅವರು ತಯಾರಿಯನ್ನು ಮಾಡಿಕೊಳ್ತಾರೆ. ಬಟ್ಟೆಗಳನ್ನು ತಗೊಳ್ತಾರೆ ಅಥವಾ ಹಣಕಾಸನ್ನು ಹೊಂದಿಸಿಕೊಳ್ತಾರೆ. ಈ ಹಬ್ಬದ ಪ್ರಯುಕ್ತ ಅವರು ಹಲವು ಯೋಜನೆಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಒಂದು ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ಸಂಭ್ರಮದಿಂದ ಹಬ್ಬ ಆಚರಿಸಬೇಕು ಅಂತ ಹೇಳ್ತದೆ. ಆದರೆ ಇವತ್ತಿನ ಒಂದು ಸ್ಥಿತಿ ಹೇಗಾಗಿದೆ ಅಂದರೆ, ಒಂದೊಂದು ಹಬ್ಬಗಳು ಬಂದಾಗ ಜನಸಾಮಾನ್ಯರಲ್ಲಿ ಆ ಆ ಸಂಭ್ರಮದ ವಾತಾವರಣಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಆತಂಕದ ಮತ್ತು ಭಯದ ವಾತಾವರಣ ಅಥವಾ ಭಯದ ಭಾವನೆಗಳು ಸೃಷ್ಟಿಯಾಗ್ತಾ ಇರುವಂಥದ್ದು ಒಂದು ಕಹಿ ವಾಸ್ತವವಾಗಿದೆ ಅಂತ. ಯಾಕೆಂದರೆ ಈ ಹಬ್ಬಗಳಲ್ಲಿ ಯಾವಾಗ ಯಾವ ರೀತಿಯಲ್ಲಿ ಗಲಾಟೆಗಳಾಗ್ತವೋ, ಯಾರು ಇದಕ್ಕೆ ಬಲಿಯಾಗಬೇಕಾಗ್ತದೋ ಅನ್ನುವಂಥ ಆತಂಕ ಇದ್ದೇ ಇರ್ತದೆ. ಹೀಗಾಗಿ ಹಬ್ಬಗಳು ಮುಗಿದ ಮೇಲೆ ಅಪ್ಪ ಮುಗಿತಲ್ಲ ಹಬ್ಬ ಅನ್ನುವಂಥ ರೀತಿಯ ನಿಟ್ಟುಸಿರು ಬಿಡುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ಅಂತ ಅನ್ನುವಂಥದ್ದೇ ಭಾಳ ಅತ್ಯಂತ ವಿಷಾದನೀಯ ಮತ್ತು ನೋವಿನ ಒಂದು ಸಂಗತಿ. ನೋಡಿ, ಇತ್ತೀಚಿನ ನಮ್ಮ ಈ ಹಬ್ಬಗಳ ಇದರಲ್ಲಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದಲ್ಲಿ ಗಣೇಶನನ್ನ ವಿಘ್ನ ವಿನಾಶಕ ಅಂತಂದೇಳಿ ಕರಿತೇವೆ. ವಿಘ್ನಗಳನ್ನು ನಿವಾರಣೆ ಮಾಡುವಂಥ ಒಬ್ಬ ದೇವತೆ ಅಂತಂದೇಳಿ ನಾವು ಎಲ್ಲರೂ ಕೂಡ ಭಾವಿಸಿರುವಂಥದ್ದು. ಆದರೆ ಈ ಸಂದರ್ಭದಲ್ಲಿ ವಿಘ್ನ ವಿನಾಶಕನನ್ನ ಬಳಸಿಕೊಂಡೇ ಅನೇಕ ರೀತಿಯ ಆ ಆತಂಕದ ವಾತಾವರಣ, ಗಲಭೆಗಳು, ಒಂದು ರೀತಿ ದ್ವೇಷದ ಮತ್ತು ಜನತೆಯನ್ನ ಒಡೆಯುವಂಥ ಕೆಲಸಗಳಿಗೆ ಕೆಲವರು ಬಳಸ್ತಾ ಬಂದಿದ್ದಾರೆ ಅನ್ನುವಂಥದ್ದು. ನಾವು ಯಾವತ್ತೂ ಕೂಡ ಈ ಹಬ್ಬಗಳು, ಜಾತ್ರೆಗಳು, ಒಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥ ಹಲವಾರು ಸಾಂಸ್ಕೃತಿಕ ಆಚರಣೆಗಳು ನಮ್ಮ ಜನತೆಯಲ್ಲಿ ಸೌಹಾರ್ದತೆ, ಸಾಮರಸ್ಯ, ಶಾಂತಿಯನ್ನು ತರುವಂತಹ ಒಂದು ಸಂದರ್ಭಗಳಾಗಿ ಇರುವಂಥದ್ದು ನಮ್ಮ ಪರಂಪರೆಯಲ್ಲಿ ಕಂಡು ಬರ್ತದಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಆಗಲೇ ಗಮನಿಸಿದಂತೆ ಈಗ ನೋಡಿ, ನಾಗಮಂಗಲದ ಒಳಗಡೆಯಲ್ಲಿ ಕಳೆದ ಒಂದು ವಾರ ಹತ್ತು ದಿವಸಗಳಿಂದ ನಿರಂತರವಾದಂಥ ರೀತಿಯಲ್ಲಿ ದ್ವೇಷದ ವಾತಾವರಣ ಇದೆ. ಅಲ್ಲಿ ಬದ್ರಿಕೊಪ್ಪದ ಒಂದು ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಂಥ ಮೆರವಣಿಗೆ ಮಸೀದಿ ಹತ್ರ ಬಂದಾಗ ಅಲ್ಲಿ ನಡೆದಂತಹ ಒಂದು ಮೆರವಣಿಗೆಯ ಉತ್ಸಾಹದ ನೃತ್ಯಗಳಾಗಿರ್ಬೋದು ಅಥವಾ ಮೈಕ್ ಆಗಿರ್ಬೋದು, ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಂತಹ ಮಸೀದಿ ಒಳಗಡೆಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದಂಥವರಿಗೆ ಅದು ತೊಂದರೆ ಆಗುವಂಥದ್ದು ಅನ್ನುವಂಥದ್ದಾಗಿರ್ಬೋದು. ಆ ಮಸೀದಿಯ ಮುಂದುಗಡೆಯಲ್ಲಿ ಈ ಮೆರವಣಿಗೆ ಸಾಗಿ ಹೋಗುವಾಗ ನಡೆದಂತಹ ಒಂದು ಘಟನೆಗಳು ನಿಜಕ್ಕೂ ಕೂಡ ಅತ್ಯಂತ ಒಂದು ಆತಂಕಕಾರಿ. ಅದರ ಪರಿಣಾಮ ಏನಾಗಿದೆ? ಅದರ ಪರಿಣಾಮ ಅದು ಮುಂದೆ ಗಲಭೆಯಲ್ಲಿ ಮಾರ್ಪಾಡಾಗಿ, ಕೋಮು ಗಲಭೆಯಾಗಿ ಮಾರ್ಪಾಡಾಗಿ, ಒಂದು ಕಡೆಯಲ್ಲಿ ಮುಸ್ಲಿಮರ ಅಂಗಡಿಗಳು, ಇನ್ನೊಂದು ಕಡೆಯಲ್ಲಿ ಹಿಂದೂಗಳ ಅಂಗಡಿ. ನಾವು ಹಿಂದೂ ಮುಸ್ಲಿಮರ ಅಂಗಡಿ ಅಂತ ಅನ್ನೋದೇ ತಪ್ಪು. ಒಬ್ಬ ನಾಗರಿಕರಾಗಿ ಅವರ ಅಂಗಡಿಗಳು, ವಹಿವಾಟುಗಳು, ಅವರ ವಸ್ತುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದ್ದಾವೆ, ಬೆಂಕಿಗೆ ಆಹುತಿಯಾಗಿದ್ದಾವೆ. ಅನೇಕ ವಾಹನಗಳು ವಾಹಿ ವಾಹನಗಳು ಕೂಡ ಅವು ಬೆಂಕಿಗೆ ಆಹುತಿಯಾಗಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಸರಿಸುಮಾರು ಆ ರೀತಿಯಲ್ಲಿ ನಡೆದಂಥ ಹಿಂಸಾಚಾರ ಗಲಭೆಗಳಲ್ಲಿ ಹದಿನೈದು ಕೋಟಿಯಷ್ಟು ಹಣ ಅದರ ಆ ಒಂದು ಆಸ್ತಿಯ ಮೌಲ್ಯ ಹಾಳಾಗಿದೆ ಅಂತ ನಾನು ಇದರಲ್ಲಿ ಈ ಆಸ್ತಿಯ ಮೌಲ್ಯ ಹಾಳಾಗಿದೆ ಅಂತ ಅನ್ನೋದು ನೋಡುವ ಜೊತೆ ಜೊತೆಯಲ್ಲೇ ಅಲ್ಲಿದ್ದಂಥ ಜನತೆಯ, ಯಾಕೆಂದರೆ ನಾಗಮಂಗಲ ಆ ಇಡೀ ಪ್ರದೇಶದಲ್ಲಿ ಹಿಂದೂಗಳು ಮುಸ್ಲಿಮರು ಬಹಳ ಗಣನೀಯವಾದಂಥ ಸಂಖ್ಯೆಯಲ್ಲಿ ಇರುವಂಥದ್ದು, ಒಂದು ಸೌಹಾರ್ದತೆಯಿಂದ ಬಾಳ್ತಾ ಇರುವಂಥ ಒಂದು ಹಿನ್ನೆಲೆಯನ್ನು ಕೂಡ ನಾವು ಅಲ್ಲಿ ಕಾಣ್ತೇವೆ. ಇವತ್ತು ಅದಕ್ಕೆ ಬಹಳ ದೊಡ್ಡ ಧಕ್ಕೆಯಾಗಿದೆ ಅಂತ ಅನ್ನುವಂಥದ್ದು. ಈ ಗಲಭೆಯ ಒಂದು ಹಿನ್ನೆಲೆಗಳನ್ನು ಮತ್ತು ಅಲ್ಲಿಯ ವಾಸ್ತವತೆಯ ಸನ್ನಿವೇಶಗಳನ್ನು ಗಮನಿಸುವಾಗ ಕಂಡುಬರೋದೇನು ಅಂತಂದು ಹೇಳಿದ್ರೆ, ಇಂತಹ ಒಂದು ಗಲಭೆಗಳನ್ನು ಅಥವಾ ಒಂದು ಉದ್ರಿಕ್ತತೆಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತಂದೇಳಿನೇ ಕೆಲವರು ಬಹಳ ಸಕ್ರಿಯವಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಒಂದು ಯಾವುದೇ ಪ್ರಾರ್ಥನೆಯ ಮಂದಿರದ ಹತ್ತಿರ ಹೋಗಬೇಕಾದ್ರೆ ಪರಸ್ಪರರು ಅವರವರ ಪ್ರಾರ್ಥನೆಯನ್ನು ನಾವು ಗೌರವಿಸಬೇಕಾದಂಥದ್ದು ಎಲ್ಲರ ಒಂದು ಕರ್ತವ್ಯ. ಆದರೆ ಈ ಸಂದರ್ಭವನ್ನೇ ಬಳಸಿಕೊಂಡು ನಮ್ಮದೇ ಒಂದು ಮೇಲುಗೈ, ನಾವೇನಿಲ್ಲಿ ಕಡಿಮೆ ಅಂತಂದೇಳಿ ಅನ್ನುವಂಥದ್ದು ಹೋದಾಗ ಪರಿಸ್ಥಿತಿ ಏನಾಗ್ತದೆ ಅನ್ನೋದಕ್ಕೆ ನಾಗಮಂಗಲದ ಒಂದು ಉದಾಹರಣೆ. ಒಂದು ಕಡೆಯಲ್ಲಿ ಗಣೇಶ ಉತ್ಸವದ ಕಡೆಯಲ್ಲಿದ್ದಂಥವರುಗಳದು ಒಂದು ರೀತಿಯ ವರ್ತನೆಗಳಾದರೆ, ಮಸೀದಿಯ ಸುತ್ತಮುತ್ತ ಇದ್ದಂಥವರ ಒಂದು ಪ್ರತಿಕ್ರಿಯೆಗಳು ಕೂಡ ಅಷ್ಟೇ ಹಾನಿಕಾರಕವಾಗಿದ್ದಾವೆ ಅಂತ ಅನ್ನೋದನ್ನು ನಾವು ನೋಡಬಹುದಾದಂಥದ್ದು. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಈ ಗಲಭೆಗಳನ್ನು ಮುಂಜಾಗರೂಕತೆಯಿಂದ ತಡೆಯಬಹುದಾಗಿದ್ದಂತಹ ಒಂದು ಕ್ರಮಗಳನ್ನು ಜಿಲ್ಲಾಡಳಿತ, ಅಲ್ಲಿಯ ಸ್ಥಳೀಯ ಆಡಳಿತ ಕೈಗೊಳ್ಳಬೇಕಾಗಿತ್ತು, ಪೊಲೀಸ್ ಬಂದೋಬಸ್ತು ಮಾಡಬೇಕಾಗಿತ್ತು. ಯಾಕೆಂದರೆ ನಾಗಮಂಗಲ ಮಂಡ್ಯ ಜಿಲ್ಲೆಯ ಒಳಗಡೆಯಲ್ಲೇ ಸ್ವಲ್ಪ ಸೂಕ್ಷ್ಮವಾದಂಥ ಪ್ರದೇಶ.
ನಾವು ಹಿಂದಿನ ಕೆಲವು ಘಟನೆಗಳನ್ನು ನೋಡಿದರೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಒಂದು ಗಲಭೆ ಆಗ್ತದೆ, ಎರಡು ಸಾವಿರದ ಎರಡರಲ್ಲಿ ಒಂದು ಗಲಭೆ ಆಗ್ತದೆ, ಎರಡು ಸಾವಿರದಲ್ಲಿ ಒಂದು ಗಲಭೆ ಆಗ್ತದೆ. ಹೀಗೆ ಅಲ್ಲಿ ಎಂಟು ಹತ್ತು ವರ್ಷಗಳಿಗೆ ಒಮ್ಮೆ ಒಂದು ಗಲಭೆ ಆಗುವಂಥ ಒಂದು ಸೂಕ್ಷ್ಮವಾದಂಥ ಒಂದು ಪ್ರದೇಶವಾಗಿ ಅದು ಈಗ ಮಾರ್ಪಾಡಾಗಿದೆ ಅಂತ ಅನ್ನುವಂಥದ್ದು. ಇಲ್ಲಿ ಇದನ್ನು ತಡೀಲಿಕ್ಕೆ ಬೇಕಾದಂತಹ ಸೂಕ್ತವಾದಂಥ ವ್ಯವಸ್ಥೆ, ಗೂಢಾಚಾರಿಕೆಯ ವ್ಯವಸ್ಥೆ ಅಲ್ಲಿ ವೈಫಲ್ಯ ಆಗಿದೆ ಅಂತ ಅನ್ನುವಂಥದ್ದು ಎದ್ದು ಕಾಣುವಂಥ ಒಂದು ಅಂಶ. ಇನ್ನೊಂದು, ಇದೇ ಸಂದರ್ಭವನ್ನು ಬಳಸಿಕೊಂಡು ಜನರಲ್ಲಿ ಮತೀಯ ದ್ವೇಷವನ್ನು ಹೆಚ್ಚು ಮಾಡ್ತಾ, ಅನುಮಾನಗಳನ್ನು ಹುಟ್ಟಿಸ್ತಾ ಜನರಲ್ಲಿ ಒಡಕು ತಂದು ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಬೇಕು ಅಂತನ್ನುವಂಥವರ ಒಂದು ಪ್ರಯತ್ನಗಳು ಕೂಡ ಅಲ್ಲಿ ಕಾಣಿಸ್ತದೆ. ಸಂಘ ಪರಿವಾರ ಇಂಥದೇ ಒಂದು ವಿಷಯಕ್ಕೆ ಕಾದು ಕೂತಿದೆ, ಅಲ್ಲಿ ಕಾದಿದೆ ಅಂತ ಅನ್ನುವಂಥದ್ದು ಕಾಣಿಸ್ತದೆ. ಯಾಕೆಂದರೆ ಇಡೀ ದಕ್ಷಿಣ ಕರ್ನಾಟಕವನ್ನು ಏನಾದರೂ ಮಾಡಿ ಮತ್ತೆ ಕೋಮುಗ್ರಸ್ತಗೊಳಿಸಿ ತನ್ನ ಹಿಡಿತದಲ್ಲಿಟ್ಕೊಳ್ಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಬಿ ಜೆ ಪಿ ಅದೇ ರೀತಿಯಲ್ಲಿ ಸಂಘ ಪರಿವಾರ ಮಾಡ್ತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಸಂದರ್ಭವನ್ನು ಬಳಸಿಕೊಂಡು ಆ ಒಂದು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ನೋಡಿದ್ದಾರೆ ಅಂತ ಅನ್ನುವಂಥದ್ದು. ಇಲ್ಲಿ ಹಾಗೆ ನೋಡಿದರೆ ಇಲ್ಲಿ ಸಂಘ ಪರಿವಾರಕ್ಕೆ ಬಹಳ ದೊಡ್ಡದಾದಂಥ ಬಲ ಏನಿಲ್ಲ ಇಲ್ಲಿ. ಬದಲಿಯಾಗಿ ಇವಾಗ ಏನಾಗಿದೆ, ಜೆ ಡಿ ಎಸ್ಸಿನ ಸಹಯೋಗ ದೊರೆತಿರೋದ್ರಿಂದ ಅಲ್ಲಿ ಅದಕ್ಕೆ ಎಲ್ಲಿಲ್ಲದ ಬಲ ಬಂದಿದೆ, ಹುಂಕಾರ ಜಾಸ್ತಿ ಆಗಿದೆ ಅಂತ ಅನ್ನುವಂಥ ಅಂಶವನ್ನು ಕೂಡ ನಾವು ನೋಡಬೇಕು. ಅಲ್ಲಿ ನಾವು ಕಾಣುವಂಥದ್ದೇನಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ವಿವರವಾಗಿ ನೋಡಬೇಕಾದ್ರೆ ಚಲುವರಾಯ ಸ್ವಾಮಿಗೂ ಕುಮಾರಸ್ವಾಮಿಗೂ ಬಹಳ ಒಂದು ತೀವ್ರವಾದಂತಹ ಒಂದು ಸಂಘರ್ಷ ಇದೆ. ಈ ಸಂದರ್ಭವನ್ನ ಬಳಸಿಕೊಳ್ಳೋದ್ರ ಮೂಲಕ ಒಂದು ಕಡೆಯಲ್ಲಿ ಚಲುವರಾಯ ಸ್ವಾಮಿಯನ್ನ ಟಾರ್ಗೆಟ್ ಮಾಡ್ಬೋದು, ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ ಅನ್ನು ಟಾರ್ಗೆಟ್ ಮಾಡ್ಬೋದು. ಆ ಮೂಲಕವಾಗಿ ಜನತಾ ದಳದ ಬಲವನ್ನು ಬಳಸಿಕೊಂಡು ಮತೀಯ ಭಾವನೆಗಳನ್ನು ಇಲ್ಲಿ ಉಂಟು ಮಾಡಿದರೆ ತಾವು ಮುಂದೆ ಬೇರಿಳಿಬೋದು ಅಂತ ನನ್ನಂಥ ದೂರಗಾಮಿ ಒಂದು ತಂತ್ರವೂ ಕೂಡ ಕಾಣ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಇವತ್ತು ಅಲ್ಲಿಯ ಜನರಿಗೆ ನಾವು ವಿನಂತಿಯನ್ನು ಮಾಡ್ತೇವೆ, ಈ ಕೋಮು ಗಲಭೆ, ಈ ಒಳಸಂಚುಗಳು, ಈ ದುಷ್ಟ ರಾಜಕಾರಣಕ್ಕೆ ಬಲಿಯಾಗಬೇಡಿ. ಏನಿದ್ರೂ ಕೂಡ ಒಂದು ಪ್ರದೇಶದ ಜನ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅನ್ನೋದು. ಇಂಥದೇ ಒಂದು ಪ್ರಸಂಗ ಅದನ್ನು ನಾವು ಬಂಟ್ವಾಳದ ಹತ್ರದಲ್ಲೂ ಕೂಡ ನಾವು ನೋಡ್ತೇವೆ. ಬಜರಂಗ ದಳದ ಶರಣ್ ಪಂಪ್ವೇಲು ಇಂಥವರು ಈದ್ ಈದ್ ಮೆರವಣಿಗೆನ ಅದು ಹೆಂಗೆ ಮಾಡ್ತಾರೆ ನೋಡ್ತೀವಿ ಅಂತಂದೇಳಿ ಒಂದು ಸವಾಲು ಹಾಕಿರೋದು, ಅದಕ್ಕೆ ಪ್ರತಿಯಾಗಿ ವರ್ತಿಸಿರೋದು, ಇವೆಲ್ಲವೂ ಒಂದು ರೀತಿಯಲ್ಲಿ ಎರಡು ರೀತಿಯ ಕೋಮುವಾದಿ ಮತೀಯವಾದಿಗಳು ಉದ್ರಿಕ್ತ ಸ್ಥಿತಿಯನ್ನು ನಿರ್ಮಿಸಿ ಜನರನ್ನ ವಿಭಜನೆ ಮಾಡಲಿಕ್ಕೆ ಕಾರಣ ಆಗ್ತಾರೆ ತಮ್ಮ ತಮ್ಮ ಹಿತಾಸಕ್ತಿಗಳಿಗಾಗಿ ಅನ್ನುವಂಥದ್ದನ್ನು ಗಮನಿಸಬೇಕಾಗ್ತದೆ. ಬೆಳಗಾವಿನ ಒಳಗಡೆಯಲ್ಲೂ ಕೂಡ ಆ ಮಸೀದಿ ಮುಂದೆನೇ ನಾವು ಅದೇ ಹಳೆ ರೂಟ್ ಹೋಗಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಜಿಲ್ಲಾಡಳಿತ ಬೇಡ ಅಂತಂದಾಗ ಅಲ್ಲಿನೂ ಕೂಡ ತಕರಾರಿದ್ದಿದೆ. ಗಣೇಶನನ್ನೇ ಅಲ್ಲಿ ನಡದಾರಿಯಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಒಂದು ಬಿಕ್ಕಟ್ಟನ್ನು ಸೃಷ್ಟಿ ಮಾಡಲಿಕ್ಕೆ ನೋಡಿದ್ದಾರೆ. ಹೀಗೆ ಇವತ್ತಿನ ದಿವಸ ನಾವು ಈ ಕರ್ನಾಟಕ ರಾಜ್ಯದ ಅನೇಕ ಕಡೆಗಳಲ್ಲಿ ಇಂತಹ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ದೇವೆ ಅಂತಂದು ಅನ್ನುವಂಥದ್ದು. ಹಾಗೆಯೇ ಕೊಪ್ಪಳದ ಒಳಗಡೆಯಲ್ಲಿ ಡಿ ಜೆಗಳನ್ನು ಹಾಕಲೇಬಾರದು ಅಂತಂದೇಳಿ ಇದು ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಗಣೇಶನ ಮುಂದುಗಡೆಯಲ್ಲಿ ಭಕ್ತಿಭಾವದ ಪ್ರ ಇದಕ್ಕಿಂತಲೂ ಕೂಡ ಆಚರಣೆಗಿಂತ ಅಲ್ಲಿ ಭಾಳ ಒಂದು ರೀತಿಯಲ್ಲಿ ಕುಣಿಯೋದು, ಆ ಡಿ ಜೆಯ ಒಂದು ಹಾಡುಗಳು ಇತ್ಯಾದಿ ಸಂಗೀತಗಳನ್ನು ಕೇಳಿದ್ರೇ ಗೊತ್ತಾಗ್ತದೆ ಅಲ್ಲಿ ಆಗಬೇಕಾಗಿದ್ದೇನು, ಆಗ್ತಾ ಇರೋದು ಏನು ಅನ್ನುವಂಥದ್ದು. ಇವತ್ತು ಮಾಧ್ಯಮಗಳು ಕೂಡ ಆ ರೀತಿಯಲ್ಲಿ ಡಿ ಜೆಯಲ್ಲಿ ಕುಣಿತಾ ಇದ್ದಂಥವ್ರುಗಳು ಕುಡಿದು ಬಂದಿರ್ತಾರೆ, ಆ ನಶೆಯಲ್ಲೂ ಕುಣಿತಿರ್ತಾರೆ, ಕಾಲು ತುಳಿತು ಅಂತಂದೇಳಿ ಜಗಳಗಳು ಮಾಡಿಕೊಳ್ತಾರೆ. ಈ ರೀತಿಯ ಒಂದು ವಾತಾವರಣ ನಮಗೆ ಬೇಕಾ ಅನ್ನುವಂಥದ್ದು ಯೋಚನೆ ಮಾಡಬೇಕು. ಆದರೆ ಬಂಧುಗಳೇ, ಇಷ್ಟೆಲ್ಲ ಪ್ರಯತ್ನಗಳನ್ನು ಈ ಕೋಮುವಾದಿಗಳು, ಮತೀಯವಾದಿಗಳು ವಿಭಜನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಜನ ಮಾತ್ರ ಅವರು ಸೌಹಾರ್ದತೆಯನ್ನು ಮೆರಿತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸಕಾರಾತ್ಮಕವಾದಂಥ ಬೆಳವಣಿಗೆ. ಈಗ ನೋಡಿ, ಅಲ್ಲಿನೇ ದಕ್ಷಿಣ ಕನ್ನಡದ ಒಂದು ಜಿಲ್ಲೆಯಲ್ಲಿನೇ ನಾವು ನೋಡುವಂಥದ್ದು ಕುಂದಾಪುರದ ಇದರಲ್ಲಿ ಅಳಿವೆ ಬಿಜಾಡಿ ಪ್ರದೇಶದ ಒಳಗಡೆಯಲ್ಲಿ ಅಲ್ಲಿ ಕೋಟಿ ಚೆನ್ನಯ್ಯ ಫ್ರೆಂಡ್ಸ್ ಅವರ ಒಂದು ಅಸೋಸಿಯೇಷನ್ ಏನಿದೆ, ಅವರು ಹತ್ತು ವರ್ಷದ ಗಣೇಶೋತ್ಸವವನ್ನು ಅಲ್ಲಿ ಮಾಡ್ತಾ ಬಂದಿದ್ದಾರೆ. ಕೋಡಿಯಲ್ಲೂ ಕೂಡ ಮಾಡಿದ್ದಾರೆ. ಅಲ್ಲಿ ಮುಸ್ಲಿಂ ಬಾಂಧವರು ಅಲ್ಲಿ ಮೆರವಣಿಗೆಯಲ್ಲಿದ್ದಂತಹ ಹಿಂದೂ ಬಾಂಧವರಿಗೆ ಪಾನಕ ಕೊಟ್ಟಿದ್ದಾರೆ, ಅವರನ್ನು ಸತ್ಕರಿಸಿದ್ದಾರೆ, ಅಭಿನಂದಿಸಿದ್ದಾರೆ ಅನ್ನುವಂಥದ್ದು ಬಹಳ ಒಂದು ಒಳ್ಳೆಯ ಒಂದು ಸಂಗತಿ ಅಂತಂದು. ಇದೇ ರೀತಿಯಲ್ಲಿನೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಕೊಡಾಜೆಯಲ್ಲಿ, ಆ ನಂತರದಲ್ಲಿ ಅನಂತವಾಣಿ, ಮಾಣಿ ಇಂಥ ಪ್ರದೇಶದಲ್ಲೂ ಕೂಡ ಯಾವ ಕರಾವಳಿಯಲ್ಲಿ ಒಂದು ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡಕ್ಕೆ ನೋಡ್ತಾರೋ ಅಲ್ಲಿ ಅತ್ಯಂತ ವಿವೇಕದಿಂದ ಹಿಂದೂಗಳು ಮುಸ್ಲಿಮರು ಪರಸ್ಪರವಾದಂಥ ರೀತಿಯಲ್ಲಿ ಹಬ್ಬಗಳನ್ನು ಅತ್ಯಂತ ಸೌಹಾರ್ದ ರೀತಿಯಿಂದ ಆಚರಿಸಿಕೊಂಡಂತಹ ಒಂದು ಬೆಳಕಿನ ಒಂದು ಕಿರಣಗಳ ಇದು ಅಲ್ಲಿ ಕಂಡು ಬರ್ತದೆ ಅಂತ ಅನ್ನುವಂಥದ್ದು. ಅಫ್ಕೋರ್ಸ್ ಕೆಲವು ಕಡೆಗಳಲ್ಲಿ ಈ ಯಾವುದೋ ಒಂದು ಗಣೇಶೋತ್ಸವದ ಸಂದರ್ಭಕ್ಕೆ ತುಳಸಿ ವನದ ಹತ್ರ ಬೊಳಂತೂರಿನಲ್ಲಿ ಅಲ್ಲಿ ಪ್ರತಿ ಸಲದಂತೆ ಮುಸ್ಲಿಮರು ಎಲ್ಲ ಈ ಗಣೇಶನ ಒಂದು ಆಚರಣೆಯ ಸಂದರ್ಭಕ್ಕೆ ಆ ಒಂದು ಗೌರವ ಸಲ್ಲಿಸುವಂಥದ್ದು, ಅವರನ್ನು ಅಭಿನಂದಿಸುವಂಥದ್ದು, ಪಾನಕ ಮತ್ತು ಇತ್ಯಾದಿ ಇವುಗಳನ್ನು ಕೊಡಲಿಕ್ಕೆ ಅಂತಂದೇಳಿ ಹೋಗೋದಕ್ಕೆ ನೀವು ಕೊಡಬೇಡಿ ಅಂತಂದೇಳಿ ಅಲ್ಲಿದ್ದಂತಹ ಒಂದು ಗಣೇಶ ಗಣೇಶ ಉತ್ಸವದ ಸಮಿತಿಯವರು ಮಸೀದಿಯ ಕಮಿಟಿಗೆ ಪತ್ರ ಬರೆದಿದ್ದಾರೆ. ಅದು ನೀವು ಕೊಡಬೇಡಿ, ನಿಮ್ದು ಅವಶ್ಯಕತೆ ಇಲ್ಲ, ನಿಮ್ಮ ಪಾನಕ ಕುಡಿದು ಬಿಟ್ಟರೆ ನಮ್ಮವರೆಲ್ಲರೂ ಅಸ್ವಸ್ಥರಾಗಿಬಿಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪದ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಆದರೆ ಇವೆಲ್ಲವನ್ನ ಮೀರಿ ಜನತೆಗೆ ಸೌಹಾರ್ದತೆ ಬೇಕು. ಇವತ್ತು ನಾವು ಆಗ್ರಹ ಪಡಿಸುವಂಥದ್ದು, ಒಂದು ಸೌಹಾರ್ದ ಕರ್ನಾಟಕದಿಂದ ನಾವು ಆಗ್ರಹ ಪಡಿಸುವಂಥದ್ದು, ನಾಗಮಂಗಲದಲ್ಲಿ ನಡೆದಂಥ ಗಲಭೆಗಳಿಗೆ ಒಂದು ಯಾರು ಕಾರಣ, ಆಳವಾದಂಥ ರೀತಿಯಲ್ಲಿ ತನಿಖೆ ಆಗಬೇಕು, ನ್ಯಾಯಾಂಗದ ತನಿಖೆ ಆಗಬೇಕು. ಇಲ್ಲಿ ಬಹಳ ಸ್ಪಷ್ಟವಾಗಿ ಸಂಘ ಪರಿವಾರದ ಒಂದು ಹುನ್ನಾರ ಇದೆ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಮತೀಯವಾದಿಗಳು ಅಲ್ಪಸಂಖ್ಯಾತರ ನಡುವಿರುವಂಥ ಮತೀಯವಾದಿಗಳ ಪ್ರತಿಕ್ರಿಯೆಗಳು ಇದ್ದಾವೆ, ಅವನ್ನ ಅರ್ಥ ಮಾಡಿಕೊಳ್ಬೇಕು. ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಜೊತೆಯಲ್ಲಿ ಮಾಡಿಕೊಂಡಂಥ ಒಪ್ಪಂದದ ಪರಿಣಾಮ ಒಂದು ಸಂಕುಚಿತ ರಾಜಕೀಯದ ಸಲುವಾಗಿ ಅಲ್ಲಿ ವಿಭಜನೆಯ ಒಂದು ವಾತಾವರಣ ಬರ್ತಾ ಇದೆ ಅನ್ನೋದು ನೋಡಬೇಕು. ಮತ್ತು ಜಿಲ್ಲಾಡಳಿತ, ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿರುವಂಥದ್ದನ್ನು ಕೂಡ ಗುರುತಿಸಬೇಕು. ಈ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅಂತಂದೇಳಿ. ಇದೇ ಹೊತ್ತಿನಲ್ಲಿ ಯಾರೇ ಎಷ್ಟೇ ಪ್ರಚೋದನೆ ಮಾಡಿದರೂ ಕೂಡ ಜನ ಉದ್ರಿಕ್ತರಾಗಬಾರದು. ಈ ಹುನ್ನಾರಗಳನ್ನು ಅರ್ಥ ಮಾಡಿಕೊಳ್ಬೇಕು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಸಾವಿರಾರು ವರ್ಷಗಳಿಂದ ಕಟ್ಟಿದಂತಹ ಈ ಸೌಹಾರ್ದ ಕರ್ನಾಟಕ ಏನಿದೆ, ನಮ್ಮ ಸುಂದರವಾದಂಥ ತೋಟ, ಬಗೆ ಬಗೆಯ ಹೂಗಳಿರುವಂತಹ ಈ ಒಂದು ತೋಟ ಕರ್ನಾಟಕವನ್ನು, ಸೌಹಾರ್ದತೆಯ ವಾತಾವರಣವನ್ನು ಉಳಿಸಿಕೊಳ್ಳಿಕ್ಕೆ ನಾವೆಲ್ಲರೂ ಶ್ರಮಿಸೋಣ, ಶಾಂತಿ ಸೌಹಾರ್ದತೆಗೆ ಮುಂದಾಗೋಣ ಅಂತಂದೇಳಿ ನಾನು ಒಂದು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.